ಪಬ್ಲಿಕ್ಕಿಂದ ನಾವು ನಮ್ಮಿಂದ ಅದನ್ನ ಇಲ್ಲೇ ಮಾತಾಡ್ರಿ.
ಸಸ್ಪೆಂಡ್ ಒಂದೇ ಇದಕ್ಕೆ ಪರಿಹಾರ.
MR 19 ಒಳಗೆ 10 15 ಐತಿ.
ಏನು?
ಈಗ ಮತ್ತೆ ಹೊಳ್ಳಿ 95 61 ಕುಂದರ್ಸ್ಯಾರ.
ಯಾರು ಅವರು?
ಕದಿಮನೆ ಏನೂ ಆಧಾರ ಇಲ್ಲ, ಕುಂದರ್ಸ್ಯಾರ ಕಿಲ್ಲ.
ಏನು ಮಾಡಿದ್ರಿ?
MR 19 ಒಳಗೆ 10 15 ಸೈಜ್ ಐತಿ. ಈಗ ಏನೂ ಆಧಾರ ಇಲ್ಲ ಅದಕ್ಕೆ 95 61 ಸೈಜ್ ಕುಂದರ್ಸ್ಯಾರ.
ಈ ವಾರ್ಡಿನ ಕೆಲಸ ಆಕತಿ. ಅವ್ರ ಮೆಂಬರ್ ಇಂಟಿಮೇಷನ್ ಕೊಟ್ಟರೆ ನಡೀತೈತಿ. ಇಲ್ಲ ಇಲ್ಲ, ಪದ್ಧತಿನೇ ಇಲ್ಲ. ಆ ಪ್ರೊಸೀಜರ್ ಐತಿಲ್ರಿ.
ಸರ್, ಮಾಹಿತಿ ಹಾಕಿ ಕೇಳಿದ್ರೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಉತ್ತಾರದ ಪಬ್ಲಿಕ್ ರೆಕಾರ್ಡ್ ಇದಕ್ಕೆ ಅದು ಸಂಬಂಧ ಇಲ್ಲ.
ಮುಂದೆ.
ಉತ್ತಾರ ಆಗಿಲ್ಲ.
ನಮ್ಮದೆಲ್ಲಿ ಐತೆ, ಅವ್ರ ಕಡೆನೇ ಐತೆ.
ಇರ್ಲಿ, ನಾನು ನಂತರ ಡಿಸ್ಕಷನ್ ಮಾಡೋಣ. ಈಗ ಇವನ
ಈಗ ಒಂದ್ಸಲ ಮತ್ತೆ ಇದು ಹೊಳ್ಳಿ ಮತ್ತೊಮ್ಮೆ ಅರ್ಜಿ ಕೊಡ್ರಿ ಅಂತಂದ್ರೆ ಮತ್ತು ಮೊನ್ನೆ ಅರ್ಜಿ ಕೊಟ್ಟಿವಿ, ಇನ್ನೂ ಉತ್ತಾರ ಕೊಡೋದು.
ಈಗ ಸದ್ಯ ಒಂದು ಪರಿಶೀಲನೆ ಮಾಡಿಸಕತ್ತೀನಿ. ಯಾಕೆ ಏನು ಯಾಕೆ ತಡ ಆಗೈತಿ ನೋಡೋಣ.
ಅವ್ರ ಕಡೆ ಕೊಟ್ಟಿವಿ.
ಆದ್ರೆ
ಸರ್, ಅದಕ್ಕೆ ಮೊದಲು ಮೊನ್ನೆ ತಿಂಗಳದಾಗ ಒಂದು ಕೊಟ್ಟಿವಿ ರೀ. ನಾವು ಅರ್ಜಿ ನೀವು ಆಫೀಸ್ನಾಗ ಹೆಂಗೆ ಕಳಿತೇವೆ ಸರ್? ನಾವು ಕೊಟ್ಟದ್ದು ಅಪ್ಲಿಕೇಶನ್ ಹೆಂಗೆ ಕಳಿತಾವೆ ಹೇಳ್ರಿ. ಹಾಂ, ಕಳೆದ ಮೇಲೆ ಮತ್ತೊಂದು ಕೊಡಂತಾರೆ ಇವರು. ಮತ್ತು ನಾವು ಅವಕ್ಕೆಲ್ಲ ಜೆರಾಕ್ಸ್ ಹಚ್ಚಿ ಮತ್ತೊಂದು ಕೊಟ್ಟಿವಿ ರೀ.
ನಾ ಈಗ ಇದನ್ನು ವಿಚಾರಣೆ ಮಾಡ್ತೀನಿ. ಮಾಡಿ ಆ ತಪ್ಪಿತಸ್ಥ ಯಾರು ಅವ್ರ ಮೇಲೆ ವ್ಯವಸ್ಥೆ ಮಾಡ್ತೀನಿ.